ಹಲೋ ಫ್ರೆಂಡ್ಸ್, ಭಾಳ ದಿನ ನಂತರ ಮತ್ತೆ ಆ, ನಿಮಗಾಗಿ ವಿಡಿಯೋ ಮಾಡ್ತಿದ್ದೇನೆ. ಆ, ಇಂದಿನ ವಿಷಯ ವೆರಿ ಇಂಟ್ರೆಸ್ಟಿಂಗ್ ಆ್ಯಂಡ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. This is about urinary pregnancy test. ನಾವು ಶಾರ್ಟ್ ಆಗಿ ಯು ಪಿ ಟಿ ಅಂತ ಹೇಳ್ತೀವಿ. ಅಂದರೆ ನಾವು ಪ್ರೆಗ್ನೆಂಟ್ ಇದ್ದೀವೋ ಇಲ್ಲ ಅಂತ ನಾವು ಒಂದು ರ್ಯಾಪಿಡ್ ಟೆಸ್ಟ್ ಮಾಡ್ತೀವಲ್ಲ, ಯೂರಿನ್ ತಗೊಂಡು <clears throat> ಕಿಟ್ಟಲ್ಲಿ ಹಾಕಿ ಎರಡು ಗೆರೆ ಬಂದರೆ ಪಾಸಿಟಿವ್ ಮತ್ತು ಒಂದು ಗೆರೆ ಬಂದರೆ ನೆಗೆಟಿವ್. ಸೊ ಇದರ ಇದ್ರ ಬಗ್ಗೆ ಸಾಕಷ್ಟು ಮಿಸ್ಇನ್ಫಾರ್ಮೇಷನ್ ಇದೆ, ಅಂದರೆ ತಪ್ಪು ಮಾಹಿತಿಗಳಿದೆ, ಕೆಲವು ಕನ್ಫ್ಯೂಷನ್ಸ್ ಇದೆ ಮತ್ತು ಆ, ಸಾಕಷ್ಟು ಗೊಂದಲಗಳಿವೆ. ಸೊ ನಾವು ಪ್ರತಿದಿನ ಪ್ರಾಕ್ಟೀಸ್ನಲ್ಲಿ ನನ್ನ ಪೇಷಂಟ್ಗಳು ಕೇಳತಕ್ಕಂಥ ಪ್ರಶ್ನೆಗಳನ್ನು ಎಲ್ಲ ಸೇರಿಸಿ ಈ ವಿಡಿಯೋ ಮಾಡಿದ್ದೇನೆ. ಮೊಟ್ಟ ಮೊದಲನೇದಾಗಿ ಏನಿದು ಯೂರಿನರಿ ಪ್ರೆಗ್ನೆನ್ಸಿ ಟೆಸ್ಟ್? ಈ ರ್ಯಾಪಿಡ್ ಟೆಸ್ಟ್ ಏನು ಮಾಡ್ತದೆ, ನಿಮ್ಮ ಯೂರಿನ್ನಲ್ಲಿ ಬೀಟಾ ಎಚ್ ಸಿ ಜಿ ಅಂತಕ್ಕಂಥ ಒಂದು ಹಾರ್ಮೋನ್ ಇದೆಯೋ ಇಲ್ಲೋ ಅಂತ ಡಿಟೆಕ್ಟ್ ಮಾಡ್ತದೆ. So beta H C G ಇದ್ರೆ ಮೋಸ್ಟ್ ಪ್ರಾಬಬಲಿ ನೀವು ಪ್ರೆಗ್ನೆಂಟ್ ಇದ್ದೀರಾ. Beta H C G negative ಇದ್ರೆ ಅಂದ್ರೆ ಪ್ರೆಗ್ನೆನ್ಸಿ ನೆಗೆಟಿವ್ ಇರೋ ಸಾಧ್ಯತೆ ಇದೆ. ಓಕೆ, ನಾನು ಯಾಕೆ ಸಾಧ್ಯತೆ ಇದೆ ಮೋಸ್ಟ್ ಪ್ರಾಬಬಲಿ ಅಂತ ಹೇಳ್ತೀನಿ, ನಾನು ಡೀಟೇಲ್ ಆಗಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಮುಂದೆ ಹೇಳ್ತೀನಿ. ಮೊಟ್ಟ ಮೊದಲನೇದಾಗಿ ಆ ಸೈಕಲ್ನ ಹದಿನಾಲ್ಕನೇ ದಿವಸ ಗರ್ಭ ಧರಿಸಿದಾಗ ಝೈಗೋಟ್ ಫಾರ್ಮ್ ಆಗ್ತದೆ. ಝೈಗೋಟ್ ಫಾರ್ಮ್ ಆಗಿ ಗರ್ಭ ಆ, ಗರ್ಭಾಶಯದ ಒಳಪದರಿನಲ್ಲಿ ಅಂದರೆ ಎಂಡೋಮೆಟ್ರಿಯಂನಲ್ಲಿ ಇಂಪ್ಲಾಂಟೇಷನ್ ಆದಾಗ ಆಗ ಬೀಟಾ ಎಚ್ ಸಿ ಜಿ ಅಂತಕ್ಕಂಥ ಹಾರ್ಮೋನ್ ಸೆಕ್ರೇಟ್ ಮಾಡ್ತಾ ಹೋಗ್ತದೆ. ಮೊದಲು ಇದು ಕಾರ್ಪಸ್ ಲೂಟಿಯಂ ಸೆಕ್ರೇಟ್ ಮಾಡ್ತದೆ. ಆ ನಂತರ ನಮ್ಮ ಪ್ಲಾಸೆಂಟಾ ಏನಿರ್ತದಲ್ಲ, ಇದು beta H C G secrete ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ಈಗೇನಾಗ್ತದೆ ಅಂದರೆ, ನಾವು ಸೈಕಲ್ ಮಿಸ್ ಆದ ಸುಮಾರು ಎರಡರಿಂದ ಏಳನೇ ದಿವಸದವರೆಗೂ ತಮ್ಮ ಕನ್ಸೆಪ್ಷನ್ ಯಾವಾಗ ಆಗಿದೆ, ಅಂದರೆ ಗರ್ಭಧಾರಣೆ ಯಾವಾಗ ಆಗಿದೆ ಅನ್ನೋದ್ರ ಮೇಲೆ ತಮ್ಮ ಪೀರಿಯಡ್ ಮಿಸ್ ಆದ ಎರಡನೇ ದಿವಸನೂ ಪಾಸಿಟಿವ್ ಬರ್ಬೋದು ಅಥವಾ ಏಳನೇ ದಿವಸದವರೆಗೂ ಪಾಸಿಟಿವ್ ಬರೋ ಸಾಧ್ಯತೆ ಇರ್ತದೆ. So that depends again on the implantation time. So ನಾವೀಗ ಎರಡನೇ ದಿವಸ ನಾವು ಮಾಡ್ಕೊತೀವಿ. ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಇದ್ದರೆ, ಇನ್ನೂ ಮುಟ್ಟು ಬಂದಿಲ್ಲ ಅಂದರೆ you have to wait. ಇನ್ನೂ ಒಂದು ವಾರದವರೆಗೂ ವೆಯ್ಟ್ ಮಾಡಿ ತಾವು ಇನ್ನೂ ಒಂದು ಸಲ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೋಬೋದು. ಆವಾಗಲೂ ನೆಗೆಟಿವ್ ಇದ್ದರೆ ತಮ್ಮ ಪ್ರೆಗ್ನೆನ್ಸಿ ನೆಗೆಟಿವ್ ಇರೋ ಸಾಧ್ಯತೆ ಇದ್ದು ತಮ್ಮ ವೈದ್ಯರನ್ನ ತಾವು ಕನ್ಸಲ್ಟ್ ಮಾಡ್ಬೋದು. ಸೊ ಈಗ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡೋದು ಹೇಗೆ? ಸೊ ಮೊಟ್ಟ ಮೊದಲನೇದಾಗಿ ತಮಗೆ ಇಲ್ಲ ಪೀರಿಯಡ್ ಮಿಸ್ ಆಗಿದೆ, ನಾವೀಗ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೋಬೇಕಂದಾಗ early morning sample is always better. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ತಾವೇನು ಫಸ್ಟ್ ಯೂರಿನ್ ಮಾಡ್ತಿರಲ್ಲ, ಒಂದು ಕ್ಲೀನ್ ಆಗಿರೋ ಕಪ್ಪಲ್ಲಿ ತಾವು ಯೂರಿನ್ ಕಲೆಕ್ಟ್ ಮಾಡಿ ಆ ಕಿಟ್ಟಿನ ಇಟ್ಟು ಎರಡು ಅಥವಾ ಮೂರು ಡ್ರಾಪ್ ಮಾತ್ರ ಸಾಕು ಅದಕ್ಕೆ. ಸೊ ಫಸ್ಟ್ ಇಂಪಾರ್ಟೆಂಟ್ ಏನಂತಂದ್ರೆ, ತಾವು ಯೂರಿನ್ ಹಾಕಿದ ಸುಮಾರು ಹತ್ತು ಸೆಕೆಂಡ್ಗೆ ಫಸ್ಟ್ ಲೈನ್ ಅದು ಗೆರೆ ಕಾಣಲೇಬೇಕು. ಮೊದಲನೇ ಗೆರೆ ಕಾಣದಿದ್ರೆ ಈ ಕಿಟ್ಟು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಅರ್ಥ. ಸೊ ಆ ಕಿಟ್ಟನ್ನ ತಾವು ಡಿಸ್ಕಾರ್ಡ್ ಮಾಡಿ ಬೇರೆ ಕಂಪನಿಯ ಬೇರೆ ಶಾಪಿಂದ ತಗೊಂಬಂದು ತಾವು ಟೆಸ್ಟ್ ಮಾಡಿ. ಫಸ್ಟ್ ಲೈನ್ ಪಾಸಿಟಿವ್ ಬಂದ ತಕ್ಷಣ so you have to wait for at least five to eight minutes, ಅಂದರೆ ಐದರಿಂದ ಎಂಟು ನಿಮಿಷದವರೆಗೂ ತಾವು ವೇಟ್ ಮಾಡಬೇಕಾಗ್ತದೆ. ಆ ನಂತರ ಕೂಡ ತಮಗೆ ಎರಡನೇ ಗೆರೆ ಬರದಿದ್ರೆ ಆ ಟೆಸ್ಟ್ ನೆಗೆಟಿವ್ ಆಗ್ತದೆ. ಸೊ ಎರಡನೇ ಕಿಟ್ ಎರಡನೇ ಗೆರೆ ಬಂತು ಅಂದರೆ ಅದು ಪಾಸಿಟಿವ್ ಆಗ್ತದೆ. ಸೊ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಎರಡನೇ ಗೆರೆ ತೆಳುವಾಗಿ ಬರ್ತದೆ, ಅಂದರೆ ಥಿನ್ ಲೈನ್ ಇರ್ತದೆ. ಸೊ ಅದಕ್ಕೆ ಹಲವಷ್ಟು ಕಾರಣಗಳಿದೆ. ಬೀಟಾ ಎಚ್ ಸಿ ಲೆವೆಲ್ ಜಾಸ್ತಿ ಇಲ್ದಿರ್ದಿರ್ಬೋದು ಅಥವಾ ಆ ಕಿಟ್ಟಲ್ಲಿ ಡಿಫೆಕ್ಟ್ ಇರ್ಬೋದು. ಸೊ ತಾವೇನು ಮಾಡ್ಬೋದು ಅಂದರೆ ಬೇಕಾದರೆ ತಾವು ಎರಡನೇ ಕಿಟ್ಟನ್ನು ಟೆಸ್ಟ್ ಮಾಡ್ಕೋಬೋದು. ಬಟ್ ಒಂದು ಲೈನ್ ಥಿನ್ನಾಗಿ ಕಂಡ್ರೂ ಸಹಿತ ತಾವು ತಮ್ಮ ವೈದ್ಯರಲ್ಲಿ ಹೋಗಿ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಸೊ ಈಗ ಪಾಸಿಟಿವ್ ಟೆಸ್ಟ್ ಬಂದಿದೆ ಅಂತ ಇಟ್ಕೊಳ್ಳೋಣ. ಈಗ ತಾವು ಏನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ ತಾವು ಪ್ರೆಗ್ನೆನ್ಸಿ ಕಂಟಿನ್ಯೂ ಮಾಡೋ ಇಚ್ಛೆ ಇದ್ರೂ ಇಲ್ದಿದ್ರೂ ತಾವು ತಮ್ಮ ವೈದ್ಯರನ್ನು ಭೇಟಿಯಾಗಿ ಒಂದು ಟ್ರಾನ್ಸ್ ವಜೈನಲ್ ಸ್ಕ್ಯಾನ್ ಮಾಡಿಸ್ಕೋಬೇಕು. ಯಾಕೆ ಅಂತಂದರೆ beta H C G positive ಬಂದ ತಕ್ಷಣ ಪ್ರೆಗ್ನೆನ್ಸಿ ಇದೆ, ನಾರ್ಮಲ್ ಇದೆ, ಚೆನ್ನಾಗಿದೆ ಅಂತ ಅರ್ಥ ಅಲ್ಲ. ಇದು ಅಬಾರ್ಷನ್ ಆಗೋ ಸಾಧ್ಯತೆಗಳಿದ್ರೂ, ಅಬಾರ್ಷನ್ ಆಗ್ತಾ ಇದ್ರೂ, ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಇದ್ರೂ ಇದು beta H C G test positive ಬರುತ್ತೆ. ಹಾಗಾಗಿ ತಾವು ಇಮ್ಮಿಡಿಯೇಟ್ಲಿ ವೈದ್ಯರ ಹತ್ರ ಹೋಗಿ ಒಂದು ವೆಜೈನಲ್ ಸ್ಕ್ಯಾನ್ ಮಾಡಿಸ್ಕೊಂಡು ಪ್ರೆಗ್ನೆನ್ಸಿ ಯೂಟ್ರಸ್ ಒಳಗಡೆ ಅಂದರೆ ಗರ್ಭಾಶಯದ ಒಳಗಡೆನೆ ಇದೆ, ಅದು ಚೆನ್ನಾಗಿದೆ ಅಂತಕ್ಕಂಥ ಕನ್ಫರ್ಮೇಷನ್ ಮಾಡ್ಕೋಬೇಕು. ಆನಂತರ ಹಾರ್ಟ್ ಬೀಟ್ ಬರೋವರೆಗೂ, ಅಂದರೆ ತಾವು ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದ ಮೇಲೆ ಹಾರ್ಟ್ ಬೀಟ್ ಎಲ್ಲಿವರೆಗೂ ಬರೋದಿಲ್ಲೋ ಅಲ್ಲಿವರೆಗೂ ತಾವು ಪ್ರೆಗ್ನೆನ್ಸಿ ಪಾಸಿಟಿವ್ ಇರೋದನ್ನ ಒಂದು ರೀತಿ ತಮ್ಮ ಹತ್ರನೇ ಆ ನ್ಯೂಸ್ ಇಟ್ಕೊಳ್ಳೋದು ಒಳ್ಳೇದು. ಒಂದು ಸಲ ಹಾರ್ಟ್ ಬೀಟ್ ಬಂದ ಮೇಲೆ pregnancy is kind of confirm. So ಆ ನಂತರ ಏನಾಗ್ತದೆ, ನಾವು ಒಂದ್ಸಲ ಕಾರ್ಡಿಯಾಕ್ ಆಕ್ಟಿವಿಟಿ ಡಿಟೆಕ್ಟ್ ಆದಮೇಲೆ ಆ ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗೋ ಸಾಧ್ಯತೆಗಳು ನೈಂಟಿ ಸೆವೆನ್ ಪರ್ಸೆಂಟ್, ಅಂದರೆ ಅಬಾರ್ಷನ್ ಚಾನ್ಸ್ಗಳು ಕಡಿಮೆ ಆಗ್ತದೆ. ಕಾರ್ಡಿಯಾಕ್ ಆಕ್ಟಿವಿಟಿ ಬಂದ ಮೇಲೆ we can say that pregnancy is positive. So vaginal scan very very important. ಇನ್ನು ಕೆಲವು ಏನಂತಂದರೆ ಫಾಲ್ಸ್ ಪಾಸಿಟಿವ್ ಯಾವಾಗ ಬರ್ತದೆ? ಈ ಪ್ರೆಗ್ನೆನ್ಸಿ ಇಲ್ಲದಾಗಲೂ ಕೆಲವೊಮ್ಮೆ ಕಿಟ್ ಹಾಳಾಗಿದ್ರೆ ಅಥವಾ ಕೆಲವೇ ಕೆಲವು ಸಂದರ್ಭಗಳಲ್ಲಿ ಈ ಕೋರಿಯೋಕಾರ್ಸಿನೋಮಾ ಅಂತ ಹೇಳ್ತೀವಿ, ಅಂದರೆ ಕೆಲವು ತರಹದ ಕ್ಯಾನ್ಸರ್ಗಳು, ಕೆಲವು ತರಹದ ಓವೇರಿಯನ್ ಕ್ಯಾನ್ಸರ್ಗಳು ಕೂಡ ಪ್ರೆಗ್ನೆನ್ಸಿ ಟೆಸ್ಟ್ನ ಪಾಸಿಟಿವ್ ತೋರಿಸಬಹುದು. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದ ತಕ್ಷಣ ತಾವು ಪ್ರೆಗ್ನೆಂಟ್ ಇದ್ರೆ, ಎಷ್ಟೋ ಸಲ ಏನಾಗ್ತದೆ ಅಂದರೆ ಈ ಚಿಕ್ಕ ಹುಡುಗಿಯರು ಆ, ಮುಟ್ಟಾಗಿಲ್ಲ ಅಂತ ಬಂದಿರ್ತಾರೆ. ನಾವು ಸ್ಕ್ಯಾನ್ ಮಾಡಿದಾಗ ಒವೇರಿಯನ್ ಗಡ್ಡೆಗಳಿರ್ತವೆ. ಅವಾಗ ನಾವು beta H C G test ಮಾಡಿದಾಗ ಕೆಲವರು ಪೇರೆಂಟ್ಸು, ಡಾಕ್ಟರ್ ಇದು ಯಾಕೆ beta H C G test ಮಾಡಿಸಿದ್ದೀರಿ, ಆ, ನಮ್ಮ ಮಗಳೇನು ಪ್ರೆಗ್ನೆಂಟ್ ಇದ್ದಾಳ ಅಂತ ಕೇಳ್ತಾರೆ. No no it is a screening test. Okay, so that is very important. ಆ ನಂತರ ಈ ಪ್ರೆಗ್ನೆನ್ಸಿ ಟೆಸ್ಟ್ಗಳು ಡೌಟ್ಫುಲ್ ಇದ್ದಾಗ, ಉದಾಹರಣೆಗೆ ಕಿಟ್ಟಲ್ಲಿ ಪಾಸಿಟಿವ್ ಇರ್ತದೆ ಬಟ್ ವಜನಲ್ ಸ್ಕ್ಯಾನಲ್ಲಿ ಕಾಣೋದಿಲ್ಲ, ಆವಾಗ ನಿಮ್ಮ ಡಾಕ್ಟರ್ ನಿಮಗೆ beta H C G test ಹೇಳ್ತಾರೆ. So beta H C G test ಏನಪ್ಪ ಅಂದರೆ ಸೇಮ್ ತಾವೀಗ ಯೂರಿನ್ ಕಿಟ್ಟಲ್ಲಿ ತಾವೇನು ನೋಡ್ತಿರಲ್ಲ, ಸೇಮ್ ಟೆಸ್ಟು ಬ್ಲಡ್ ಅಲ್ಲಿ ಮೆಜರ್ ಮಾಡ್ತೀವಿ. ಯೂರಿನ್ ಅಲ್ಲಿ ನಾವು ಮೆಜರ್ ಮಾಡೋದಿಲ್ಲ, ಪಾಸಿಟಿವ್ ಇದೆಯಾ ನೆಗೆಟಿವ್ ಅಂದ್ರೆ ಬೀಟಾ ಎಚ್ ಸಿ ಜಿ ಇದೆಯಾ ಇಲ್ಲ ಅಷ್ಟೇ, ಏ- ಯಾವ ಪ್ರಮಾಣದಲ್ಲಿದೆ ನಮ್ಗೆ ಗೊತ್ತಾಗೋದಿಲ್ಲ. ಸೊ ಜಾಸ್ತಿ ಇದ್ರೂ ಪ್ರೆಗ್ನೆನ್ಸಿ ಅಡ್ವಾನ್ಸ್ ಆಗಿದ್ರು ಸೇಮ್ ಲೆವೆಲ್ ಇರುತ್ತೆ. ಆದರೆ ಬ್ಲಡ್ ಅಲ್ಲಿ ಮಾಡ್ತಕ್ಕಂಥ beta H C G level ನಾವು ಉದಾಹರಣೆಗೆ ಇವತ್ತು beta H C G level ಮಾಡಿದ್ವಿ, ಎರಡರಿಂದ ಮೂರು ದಿವಸ ಆದ ತಕ್ಷಣ ಅದು ಡಬಲ್ ಆಗುತ್ತೆ. That is a natural pregnancy, ಅಂದರೆ ನಾರ್ಮಲ್ ಪ್ರೆಗ್ನೆನ್ಸಿ, ಅಂದರೆ ಒಳ್ಳೆ ಪ್ರೆಗ್ನೆನ್ಸಿ. ಸೊ ಹಾಗಾಗಿ ಆ, ನಾವು ಡೌಟ್ ಇದ್ದಾಗ ಬೀಟಾ ಎಚ್ ಸಿ ಜಿ ಟೆಸ್ಟನ್ನು ಕೂಡ ತಾವು ತಮಗೆ ಮಾಡೋಕ್ಕೆ ಡಾಕ್ಟರ್ ಹೇಳ್ಬೋದು. ಬೀಟಾ ಎಚ್ ಸಿ ಜಿ ಲೆವೆಲ್ಗಳು ಒಂದೂವರೆಯಿಂದ ಎರಡು ಸಾವಿರ ಮಿಲಿ ಇಂಟರ್ನ್ಯಾಷನಲ್ ಯೂನಿಟ್ ದಾಟಿದ ಮೇಲೂ ಕೂಡ ತಮಗೆ ಪ್ರೆಗ್ನೆನ್ಸಿ ಸ್ಕ್ಯಾನಲ್ಲಿ ಅಂದರೆ ಯೂಟ್ರಸಲ್ಲಿ ಕಾಣಲಿಲ್ಲ ಅಂದರೆ ಇದು ಎಕ್ಟೋಪಿಕ್ ಸಾಧ್ಯತೆಗಳು ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ತಮ್ಮ ವೈದ್ಯರು ಅಡ್ವೈಸ್ ಮಾಡಿದರೆ beta H C G test ಕೂಡ ತಾವು ಮಾಡ್ಕೋಬೋದು. ಆ ನಂತರ ತಾವೀಗ I V F ಮಾಡಿಸ್ಕೊಂಡಿರ್ತೀರಿ ಅಥವಾ I you I ಮಾಡಿಸ್ಕೊಂಡಿರ್ತೀರಿ. ಆ ಟೈಮಲ್ಲಿ ಪ್ರೆಗ್ನೆನ್ಸಿ ಟೆಸ್ಟ್ ಯಾವಾಗ ಮಾಡಬೇಕು, ಅದು ಪಾಸಿಟಿವ್ ಇದ್ರೆ ಏನು ಅಂತ ಕೇಳ್ತಾರೆ. ಮೋಸ್ಟ್ ಆಫ್ the time ಈ I V F ಮಾಡಿದಾಗ ತಾವು ನಾವು ನೇರವಾಗಿ ಬೀಟಾ ಎಚ್ ಸಿ ಜಿ ಟೆಸ್ಟೇ ಮಾಡ್ತೀವಿ. ಅಂದರೆ ನಾವು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ ಸುಮಾರು ಹದಿನಾಲ್ಕರಿಂದ ಹದಿನಾರನೇ ದಿವಸಕ್ಕೆ ನಾವು beta H C G test ಮಾಡಿ ನೋಡ್ತೀವಿ. ಆ ನಂತರ ಅಗೇನ್ ಎರಡರಿಂದ ಮೂರು ದಿವಸ ಮಾಡಿದ್ಮೇಲೆ ಮತ್ತೆ ಡಬಲ್ ಆಗ್ತಾ ಇದೆಯೋ ಇಲ್ಲೋ ನಾವು ನೋಡ್ತೀವಿ. ಸೊ ಇದು ಫಾಲ್ಸ್ ನೆಗೆಟಿವ್ ಯಾವಾಗ ಬರುತ್ತೆ ಅಂದ್ರೆ ತಾವು ಪ್ರೆಗ್ನೆನ್ಸಿ ಇದ್ದು ಕೂಡ ನೆಗೆಟಿವ್ ಬರೋ ಸಾಧ್ಯತೆ ಇದೆಯಾ? Yes, it can happen. Specially ಈಗ ಉದಾಹರಣೆಗೆ ನಾನು ರಾಯಚೂರಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ. ರಾಯಚೂರಿನಲ್ಲಿ ಈ ಏಪ್ರಿಲ್ ಮೇದಲ್ಲಿ ಟೆಂಪರೇಚರ್ ನಲವತ್ಮೂರು, ನಲವತ್ನಾಲ್ಕು, ನಲವತ್ತಾರವರೆಗೂ ಹೋಗ್ತದೆ. ಆ ಸಮಯದಲ್ಲಿ ಏನಾಗ್ತದೆ ಅಂತಂದ್ರೆ ಈ ಕಿಟ್ಗಳು ಟ್ರಾನ್ಸ್ಪೋರ್ಟ್ ಸರಿಯಾಗಿ ಆಗಿಲ್ದಿದ್ರೆ, ಅಂದ್ರೆ ಸನ್ ಎಕ್ಸ್ಪೋಜರ್ ಆಗಿದ್ರೆ ಅಥವಾ ಹೀಟ್ ಎಕ್ಸ್ಪೋಜರ್ ಜಾಸ್ತಿ ಆಗಿದ್ರೆ ಅದರಲ್ಲಿ ಒಳಗಡೆ ಇರ್ತಕ್ಕಂಥ ರಿಯೇಜೆಂಟ್ಗಳು ಕೆಟ್ಟೋಗಿರ್ಬೋದು. ಸೊ ಫಾಲ್ಸ್ ನೆಗೆಟಿವ್ ಬರೋ ಸಾಧ್ಯತೆ ಇರ್ತದೆ. ಸೊ ಆ ಸಮಯದಲ್ಲಿ ಕೂಡ ನಾವು ಬ್ಲಡ್ ಟೆಸ್ಟ್ ಮಾಡಿಕೊಂಡು ನಾವು ಕನ್ಫರ್ಮ್ ಮಾಡಬೇಕಾಗ್ತದೆ. ಓಕೆ, ಇನ್ನು ಒಂದು, ತಾವೀಗ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದಿರ್ತದೆ. ಇದು ಬಹಳಷ್ಟು ಜನ ನನ್ನ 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 ಪೇಷಂಟ್ಸ್ ಕೇಳ್ತಿರ್ತಾರೆ. ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದಿರ್ತದೆ, ಆನಂತರ ತಮಗೆ ಬ್ಲೀಡಿಂಗ್ ಆಗಿರುತ್ತೆ. ಸೊ ತಾವು ವೈದ್ಯರ ಹತ್ರ ಹೋದಾಗ ಇಲ್ಲ, ಇದು ಅಬಾರ್ಷನ್ ಆಗಿದೆ ಅಂತ ಹೇಳ್ತಾರೆ.
ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಆ ಸ್ಕ್ಯಾನಲ್ಲಿ ಕನ್ಫರ್ಮ್ ಆಗಿದ್ರು ಸು ಕೂಡ ಮೂರು ದಿವಸ ಆದ ನಂತರ ಮತ್ತೆ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ತಾರೆ, ಅದು ಮತ್ತೆ ಪಾಸಿಟಿವ್ ಬರುತ್ತೆ. ಅವಾಗ ಬಂದು ಡಾಕ್ಟ್ರೆ ನೀವು ಅಬಾರ್ಷನ್ ಆಗ್ಯದ ಅಂತ ಹೇಳಿದ್ರಿ, ಇದು ನೋಡಿದ್ರೆ ಪಾಸಿಟಿವ್ ಬಂದಿದೆ ಅಂತ ಹೇಳ್ತಾರೆ. ಈ ಬೀಟಾ ಎಚ್ ಸಿ ಜಿ ಒಂದು ಸಲ ತಮ್ಮ ಬ್ಲಡ್ಡಲ್ಲಿ ಬಂದ ಮೇಲೆ ಇದು ಸುಮಾರು ಮೂರರಿಂದ ನಾಲ್ಕು ವಾರಗಳ ಕಾಲ ಪಾಸಿಟಿವ್ ಬರೋ ಸಾಧ್ಯತೆ ಇರ್ತದೆ. ಅಂದರೆ ಅದರದ್ದು ಹಾಫ್ ಲೈಫ್ ಕಡಿಮೆ ಆಗಿ ಬ್ಲಡ್ನಲ್ಲಿ ಲೆವೆಲ್ ಕಡಿಮೆ ಆಗೋವರೆಗೂ ತಮಗೆ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬರೋ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಟೆಸ್ಟ್ ನಾವೇನು ಕಿಟ್ಟಲ್ಲಿ urine pregnancy test is only screening test, it's not a confirmatory test, ತಮಗೆ ತಿಳ್ಕೊಳ್ಳಿ. ಸೊ ಕೆಲವೊಮ್ಮೆ ಅಬಾರ್ಷನ್ ಆಗಿ ಹೋದ ಮೇಲೂ ಕೂಡ ಪ್ರೆಗ್ನೆನ್ಸಿ ಟೆಸ್ಟ್ ಬರೋ ಸಾಧ್ಯತೆಗಳು ಇನ್ನೂ ಇರ್ತದೆ. ಓಕೆ, ಸೊ ನಾನು ಹೆಚ್ಚು ಕಡಿಮೆ ಎಲ್ಲ ಆಸ್ಪೆಕ್ಟ್ನ ನಾನು ಕವರ್ ಮಾಡಿದ್ದೀನಿ. ತಮಗೇನಾದರೂ ಡೌಟ್ ಇದ್ದರೆ ತಾವು ಕಮೆಂಟ್ ಬಾಕ್ಸಲ್ಲಿ ಕೇಳಿದರೆ ನಾನು ಅದನ್ನು ಉತ್ತರ ಮಾಡೋಕ್ಕೆ ಉತ್ತರ ನೀಡೋಕ್ಕೆ ಇಷ್ಟಪಡ್ತೇನೆ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಗೆಳೆಯರೊಂದಿಗೆ ಹಂಚ್ಕೊಳ್ಳಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you very much.